ಪರಮಾತ್ಮ ವಾಸುದೇವ. ವಾಸುದೇವ ವಾಸುದೇವ ಆ ವಸುದೇವ ಸುತನೇ ಹೇ ಮುಕುಂದ, ವಸುದೇವ ಸುತನೇ ಹೇ ಮುಕುಂದ, ನಿನ್ನ ನಾಮವ ನೆನೆವುದು ಮನಕಾನಂದ, ನಿನ್ನ ನಾಮವ ನೆನೆವುದು ಮನಕಾನಂದ, ವಸುದೇವ ಸುತನೇ ಹೇ ಮುಕುಂದ. ದೇವಕಿ ಸುತನೇ ಕೃಷ್ಣ ಆ ದೇವಕಿ ಸುತನೇ ದುಷ್ಟ ವಿನಾಶ, ದೇವಕಿ ಸುತನೇ ದೃಷ್ಟ ವಿನಾಶ, ಅಖಿಲಾಂಡೇಶ್ವರ ಆನಂದ ರೂಪ. ಅಖಿಲಾಂಡೇಶ್ವರ ಆನಂದ ರೂಪ, ದಾಸದಾಸರುಳು ಮುಕ್ತಿ ಪ್ರದಾತ, ದಾಸದಾಸರುಳು ಮುಕ್ತಿ ಪ್ರದಾತ, ವಸುದೇವ ಸುತನೇ ಹೇ ಮುಕುಂದ, ಹೇ ಮುಕುಂದ, ಹೇ ಮುಕುಂದ. ಭಕ್ತವತ್ಸಲ, ಕರುಣಾ ಸಾಗರ, ಭುವನ ಬ್ರಹ್ಮಾಂಡ ನಾಯಕನಾದ ನಿನಗೆ ಈ ದೀನನಾದ ನನ್ನ ಮೇಲೆ ದಯಬಾರದೆ ದೇವ. ಸೃಷ್ಟಿ ಸ್ಥಿತಿ ಲಯ ಕಾರಣಕರ್ತನು, ಅಪ್ರಮೇಯನು, ಕರುಣಾಮೂರ್ತಿಯಾದ ನಿನ್ನ ದರ್ಶನಕ್ಕಾಗಿ ಹಗಲಿರುಳು ಅನೇಕ ವರ್ಷಗಳಿಂದ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುವೆನು. ಪರಮಾತ್ಮ ವಾಸುದೇವ, ಅಣುರೇಣು ತೃಣ ಕಷ್ಟಗಳಲ್ಲಿ ಅಪ್ರಮೇಯನಾದ ನೀನು ಭರತಕುಲ ಚಕ್ರವರ್ತಿಯಾದ ದುರ್ಯೋಧನನ ಆಸ್ಥಾನಕ್ಕೆ ಪಾಂಡವರ ರಾಯಭಾರಿಯಾಗಿ ಬರುತ್ತಿರುವೆಯಂತೆ. ಸಾಮಾನ್ಯನಾದ ನನ್ನ ಜ್ಞಾಪಕ ಬರುವುದೇ ದೇವ? ಹೇಗಾದರೂ ಆಗಲಿ, ನಿನ್ನ ದರ್ಶನ ಭಾಗ್ಯ ಲಭಿಸುವ ತನಕ ಈ ಕ್ಷೀರಪಾನದಿಂದಲೇ ಜೀವಿಸುವೆನು ಪರಮಾತ್ಮ. ಪರಮಾತ್ಮ, ಇದೋ ನಿನಗರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು. ಕೃಷ್ಣ ಸ್ವಾಮಿ ಪರಮಾತ್ಮ ವಾಸುದೇವ, ನನ್ನ ಮರೆ ಕೇಳದೆ ಪರಮಾತ್ಮ. ಕೃಷ್ಣ ಮುಕುಂದ ಮಾಧವ ಕೃಷ್ಣ ಮೊರೆ ಕೇಳಿ ನೀ ಬಾರೆಯ.
ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆಯಾಲಿಸಿ ಶೌರಿ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆಯಾಲಿಸಿ. ವಾಸುದೇವ. ರುಕ್ಮಿಣಿ ಲೋಲ ವಾರಿಜೆ ಮಾಲ, ರುಕ್ಮಿಣಿ ಲೋಲ ವಾರಿಜೆ ಮಾಲ, ವರಗುಣಶೀಲ ವಸುದೇವ ಬಾಲ. ಪರಮಾತ್ಮ ಕೃಷ್ಣ. ವರಗುಣಶೀಲ ವಸುದೇವ ಬಾಲ, ಬಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ. ಬಣ್ಣಿಸಲಹುದೇ ನಿನ್ನಯ ಲೀಲಾ, ನೀರಜಲೋಚನ ದರುಶನ ನೀ ತೋರೋ. ಪರಮಾತ್ಮ. ನೀರಜಲೋಚನ ದರುಶನ ನೀ ತೋರ್, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆಯಾಲಿಸಿ ಶೌರಿ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ.
ವಿದುರ, ಭಕ್ತ ಶಿರೋಮಣಿ ವಿದುರ.
ಪರಮಾತ್ಮ ವಾಸುದೇವ ಕೃಷ್ಣ ವಾಸುದೇವ, ಬಂದೆಯ ಪರಮಾತ್ಮ, ಬಂದೆಯ ಪರಮಾತ್ಮ.
ವಿದುರ ಮಾ ಮಲ್ಗ್ಯಾವನಾರು.
ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಲ್ವ, ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ, ಲಕ್ಷ ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋ ವಿಜಯರ ರಸ, ಮುಕ್ಕೋಟಿ ವಂದನವಯ್ಯ ಮುಜುಕುಂದ ವರದ, ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಃ. ಪರಮಾತ್ಮ ವಾಸುದೇವ,
ಬಾ ವಿದುರ.
ಬೆಳಗಿದೆಯ ಮನ ಮಂದಿರದೆ, ಬೆಳಗಿದೆಯ ಮನ ಮಂದಿರದೆ, ಹರಿಸಿದೆಯ ಅಂಧಕಾರ ಮನದೆ, ಹರಿಸಿದೆಯ ಅಂಧಕಾರ ಮನದೆ, ಬೆಳಗಿದೆಯ ಮನ ಮಂದಿರದೆ. ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ ಸ್ವಾಮಿ, ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ ಸ್ವಾಮಿ, ಕಡುಶಿಲೆಯಾದಯಿ ಚಡಲ ಕಡಲು ಹರಿಯೇ, ಕಡುಶಿಲೆಯಾದಯಿ ಚಡಲ ಕಡಲು ಹರಿಯೇ, ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ, ಸರಳನ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳೊಳು ಧರಿಸಿದೆಯ.
ತರಳನ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳೊಳು ಧರಿಸಿದೆಯ. ದರಿಯ ಮರೆ ಕೇಳಿ ಹರಿಯ ನೀ ಬಂದು, ದರಿಯ ಮೊರೆ ಕೇಳಿ ಹರಿಯ ನೀ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಹರಿಯನಂತ ಗುಣ ರೂಪನೇ ನಿನ್ನ, ಹರಿಯನಂತ ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಸ್ಮರಿಸಿ ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ. ಪರಮ ಪರಮಾತ್ಮ, ಇಂದಿಗೆ ಈ ದೀನನಾದ ನನ್ನ ಮೇಲೆ ದಯ ತೋರಿ ದರ್ಶನವಿಟ್ಟೆಯ ತಂದೆ.
ವಿದುರ,
ಈ ನಿನ್ನ ದರ್ಶನದಿಂದ ನನ್ನ ಜನ್ಮವು ಸಾರ್ಥಕವಾಯಿತು, ಈ ನನ್ನ ಕುಟೀರವು ಪಾವನವಾಯಿತು.
ವಿದುರ, ನಿನ್ನ ಕೊಂಡಾಟವು ಹಾಗಿರಲಿ. ನಾನು ಮಾರ್ಗಾಯಾಸದಿಂದ ಬಳಲಿ ಬಂದಿದ್ದೇನೆ. ನನಗೇನಾದರೂ ಆಹಾರವಿದ್ದರೆ ಕೊಡು ವಿದುರ.
ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಮರ್ಥ ಪ್ರಾಣಿಗಳನ್ನು ಪರಿಪಾಲಿಸುವ ತಮಗೆ ಅಣುಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೆನು ದೇವ? ನನ್ನನ್ನು ಪರೀಕ್ಷಿಸುತ್ತಿರುವೆಯಾ ಪರಮಾತ್ಮ?
ವಿದುರ, ನಾನೊಂದು ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿ ಹೊರಟಿದ್ದೆನು. ಆಗ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಬಂಧಿಸಿ ಇಲ್ಲಿಯವರೆಗೂ ಕರೆತಂದಿತು. ವಿದುರ, ನೀನೇನು ಸಾಮಾನ್ಯನೇ? ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ಇಷ್ಟಾನುಸಾರ. ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ಇಷ್ಟಾನುಸಾರ. ವಿದುರ, ನಿನ್ನಿ ಗುಣಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯು ಜಗದಿಯ ಪಾರ ನಿನ್ನ ಕೀರ್ತಿಗಿದುವೆ ಆಧಾರ. ವಿದುರ, ವಿದುರ,
ಪರಮಾತ್ಮ,
ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ.
ಪರಮಾತ್ಮ
ವಿದುರ, ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ. ಕಾಮಕ್ರೋಧ ಮದ ಮೋಹವ ತ್ಯಜಿಸಿ ವಿದುರ ವಿದುರ ಕಾಮಕ್ರೋಧ ಮದ ಮೋಹವ ತ್ಯಜಿಸಿ ಕಾಮಕ್ರೋಧ ಮದ ಮೋಹವ ತ್ಯಜಿಸಿ ಕ್ಷೀರದಿಂದಲೇ ನೀ ಜೀವಿಸುತ್ತಿರುವೆ. ವಿದುರ,
ಪರಮಾತ್ಮ
ಕ್ಷೀರದಿಂದಲೇ ನೀ ಜೀವಿಸುತ್ತಿರುವೆ. ಧರೆಯೊಳು ನಿನಗೆಣೆ ಇರುವರೆ ವಿದುರ, ನಿನ್ನಯ ಗುಣಕ್ಕೆ ಸಮರಿಹರೇ. ವಿದುರ,
ಪರಮಾತ್ಮ
ಧರೆಯೊಳು ನಿನಗೆಣೆ ಇರುವರೆ ವಿದುರ, ನಿನ್ನಯ ಗುಣಕ್ಕೆ ಸಮರಿಹರೇ. ಅದನರಿಯದೆ ನೀ ಪಾಮರನಂತೆ. ವಿದುರ,
ಪರಮಾತ್ಮ
ಅದನರಿಯದೆ ನೀ ಪಾಮರನಂತೆ. ವಿದುರ, ನಿನ್ನೀ ಗುಣಸಾಗರ ನುಡಿ ಅಮೃತಮಯ ಮಧುರ. ಭಕ್ತಿಯು ಜಗದಿಯ ಪಾರ, ನಿನ್ನ ಕೀರ್ತಿಗಿದುವೆ ಆಧಾರ. ವಿದುರ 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 ವಿದುರ.
ವಿದುರ, ನಲವತ್ತು ವರ್ಷಗಳಿಂದಲೂ ಈ ಕುಟೀರದಲ್ಲಿಯೇ ವಾಸ ಮಾಡಿಕೊಂಡು ಕಾಮ ಕ್ರೋಧಾದಿಗಳಿಗೆ ಎಡೆ ಮಾಡಿಕೊಡದೆ ಕೇವಲ ಗೋಮಾತೆಯ ಕ್ಷೀರದಿಂದ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯದವನೇ.
ಪರಮಾತ್ಮ
ವಿದುರ, ನನಗೇನಾದರೂ ಆಹಾರವಿದ್ದರೆ ಕೊಡು ವಿದುರ.
ಪರಮಾತ್ಮ, ಸದಾ ನಿಮ್ಮ ಧ್ಯಾನದಲ್ಲಿ ನಿರತನಾದ ನನ್ನಲ್ಲಿ ಸರ್ವವೂ ನಿಮ್ಮದಾಗಿರುವಾಗ ನನ್ನಲ್ಲಿ ಗೋಮಾತೆಯ ಕ್ಷೀರವನ್ನಲ್ಲದೆ ಬೇರೇನೂ ಇಲ್ಲವಲ್ಲ ದೇವ.
ಏನು, ಗೋಮಾತೆಯ ಕ್ಷೀರವೇ?
ಹೌದು ಪರಮಾತ್ಮ.
ವಿದುರ, ನನಗೆ ಬೇಕಾದ ಆಹಾರವೇ ಅದು. ಹಿಂದೆ ನಾನು ರಾಮಾವತಾರದಲ್ಲಿದ್ದಾಗ ನನ್ನ ಭಕ್ತಳಾದ ಶಬರಿಯು ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ನನಗಿನ್ನೂ ನೆನಪಿರುವುದು. ನನ್ನ ಮಿತ್ರನಾದ ಕುಚೇಲನು ಬಹು ಪ್ರೀತಿಯಿಂದ ತಂದುಕೊಟ್ಟ ಅವಲಕ್ಕಿಯ ಸಾರವು ಆಹಾ, ನಾನೀಗಲೂ ಸವಿದಂತಿರುವುದು. ವಿದುರ, ಈಗ ನಿನ್ನ ಬಳಿ ಇರುವ ಈ ಗೋಮಾತೆಯ ಕ್ಷೀರವು ಅದೆಲ್ಲಕ್ಕಿಂತಲೂ ತೃಪ್ತಿಕರವಾದದ್ದು. ಎಲ್ಲಿ ಅದನ್ನೇ ಕೊಡು ವಿದುರ.
ಪರಮಾತ್ಮ, ಏನೆಂದು ಹೇಳಲಿ ಪರಮಾತ್ಮ, ಈಗ ತಾನೇ ಇದ್ದ ಕ್ಷೀರವನ್ನೆಲ್ಲ ತಮಗರ್ಪಿಸಿ ಪ್ರಸಾದ ರೂಪದಲ್ಲಿ ನಾನೇ ಪಾನ ಮಾಡಬಿಟ್ಟನೆಲ್ಲ ದೇವ.
ಏನು, ನನಗರ್ಪಿಸಿದೆಯಾ? ನನಗರ್ಪಿಸಿದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ಎಲ್ಲಿ ಆ ಪಾತ್ರೆಯನ್ನು ಕೊಡು.
ಪರಮಾತ್ಮ, ನನ್ನನ್ನು ನಂಬದೆ ಸಂದೇಹ ಪಟ್ಟೆಯ ತಂದೆ, ಇದೋ ಸ್ವೀಕರಿಸು ದೇವ.
ನೋಡಿದೆಯಾ ವಿದುರ, ಪಾತ್ರೆಯ ತಳಭಾಗದಲ್ಲಿ ಇಷ್ಟೊಂದು ಕ್ಷೀರವಿದ್ದರೂ ಇಲ್ಲವೆಂದು ಸುಳ್ಳಾಡುತ್ತಿರುವೆಯಲ್ಲ, ನೀನೆಂತಹ ಸುಳ್ಳುಗಾರನಯ್ಯ?
ಪರಮಾತ್ಮ, ಅದರಿಂದ ತಮ್ಮ ನಾಲಿಗೆಯ ತುದಿಯೂ ಸಹ ನೆನೆಯುವುದಿಲ್ಲವಲ್ಲ ದೇವ.
ಏಕೆ ನೆನೆಯುವುದಿಲ್ಲ, ನೋಡುತ್ತಿರು. ಆಹಾ, ವಿದುರನ ಆತಿಥ್ಯದಿಂದ ಸಂತೃಪ್ತನಾದೆನು. ವಿದುರ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರಸಾಗರವನ್ನೇ ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಸುಳ್ಳಾಡುತ್ತಿರುವೆಯಲ್ಲ.
ಪರಮಾತ್ಮ,
ಅಲ್ಲಿ ನೋಡು ವಿದುರ, ನೀನು ಭಕ್ತಿಯಿಂದ ನನಗರ್ಪಿಸಿದ ಕ್ಷೀರವು ಹಸ್ತಿನಾವತಿಯ ರಾಜಬೀದಿಯಲ್ಲಿ ಕ್ಷೀರಸಾಗರವಾಗಿ ಹರಿಯುತ್ತಿರುವುದು. ನೋಡು ವಿದುರ.
ಆಶ್ಚರ್ಯ, ಪರಮಾಶ್ಚರ್ಯ, ಎಂತಹ ಅದ್ಭುತವಿದು! ಬ್ರಹ್ಮಾಂಡ ದೀಶ ಭುವಿಯೋ ಭಕ್ತ ಜನ ಪರಿಪಾಲಿತ ಸಪ್ತಾದಿ ಮುನಿವಂದಿತ ದಾನವ ಕುಲವಿನಾಶಿತ ದಾನವ ಕುಲವಿನಾಶಿತ ಮೊರತು ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಧೇಯವು ಬಲು ಅಮರ. ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಧೇಯವು ಬಲು ಅಮರ. ಪಾಮರನೊಳು ಕರುಣೆಯ ತೋರಿ ಪಾಮ ಪಾಮರನೊಳು ನೀ ಕರುಣೆಯ ತೋರಿ ತಾಮಸ ನೀಡಿದ ದಾಮೋದರ ತಾಮಸ ನೀಡಿದ ದಾಮೋದರ. ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ ಕ್ಷೀರಸಾಗರ ಶಯನ.
ಪರಮಾತ್ಮ, ನಿನ್ನ ಮಹಿಮೆಯನ್ನು ಅರಿಯಲು ಪಾಮರನಾದ ನನ್ನಿಂದಲೂ ಸಾಧ್ಯವೇ? ನಿನ್ನನ್ನು ಮಗನಾಗಿ ಪಡೆದ ಆ ವಸುದೇವ ದೇವಕಿಯರೆಲ್ಲರೇ ಧನ್ಯರು.
ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನನ ಬಳಿ ಹೊರಟಿದ್ದೆನು. ಆಗ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಬಂಧಿಸಿ ಇಲ್ಲಿಯವರೆಗೂ ಕರೆತಂದಿತು. ವಿದುರ, ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಾನು ಆ ದುರ್ಯೋಧನನ ಆಸ್ಥಾನಕ್ಕೆ ಬರುವೆ. ನೀನು ಅಲ್ಲಿಗೆ ಬರುವೆಯಾ ವಿದುರ?
ಪರಮಾತ್ಮ, ಆಗಲಿ ಪರಮಾತ್ಮ.
ನಿಲ್ಲು ವಿದುರ.
ಏಕೆ ಪರಮಾತ್ಮ?
ನೀನು ಆ ದುರ್ಯೋಧನನ ಆಸ್ಥಾನಕ್ಕೆ ಬರುವಾಗ ನಿನ್ನ ಬಳಿ ಇರುವ ಆ ಅಮೂಲ್ಯವಾದ ಬಿಲ್ಲನ್ನು ಮರೆಯದೇ ತರಬೇಕು, ಕಂಡೆಯಾ?
ಪರಮಾತ್ಮ, ಅದರಿಂದ ಆಗಬೇಕಾದ ಅಗತ್ಯವೇನಿದೆ ಪರಮಾತ್ಮ?
ಏನಿಲ್ಲ ವಿದುರ, ಅದು ರಾಜಸಭೆಗೆ ಯೋಗ್ಯವೆಂದು ಹೇಳಿದನಷ್ಟೇ.
ಆಗಲಿ ಪರಮಾತ್ಮ. ಜಗದ ಜೀವನದ ತನು ನೀನೇ, ಆಡಿಸಿ ಕುಣಿಸಿ ಮಾಯವ ಕವಿಸಿ, ಆಡಿಸಿ ಕುಣಿಸಿ ಮಾಯವ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವಾ. ಜಗದ ನಿಯಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ನಿಯಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ಬಲ್ಲವರ್ಯಾರೋ ಜಗದ ಜೀವರುಳು, ಬಲ್ಲವರ್ಯಾರೋ ಜಗದ ಜೀವರುಳು, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ, ಭವರೋಗ ವೈದ್ಯ ಭಕ್ತರ ಪಾಲಿಪ, ಭವರೋಗ ವೈದ್ಯ ಭಕ್ತರ ಪಾಲಿಪ. ಪರಮಾತ್ಮ, ಅದೃಶ್ಯನಾಥ ಪರಮಾತ್ಮ. ಜಗದ ಜೀವನದ ತನು ನೀನೇ, ಆಡಿಸಿ ಕುಣಿಸಿ ಮಾಯವ ಕವಿಸಿ, ಆಡಿಸಿ ಕುಣಿಸಿ ಮಾಯವ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವಾ. ಜಗದ ಜೀವನದ ತನು ನೀನೇ.